ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ, ಬರದೆ ಬಾರಿಸದಿರು ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ, ಬರದೆ ಬಾರಿಸದಿರು ತಂಬೂರಿ. ಶಿಶುನಾಳ ಶರೀಫರು ಸಾಹಿತ್ಯನೇ ಸಾಹಿತ್ಯ,
ಸರ್ ಅದು ಕೇಳ್ಬೇಕಾ ನಾವು?
ಬಹಳ ಅದ್ಭುತ ಇದು. ಹೌದು, ತಂಬೂರಿ ಅಂದ ತಕ್ಷಣ ಒಂದ್ ನೆನಪಾಯ್ತು ರಾಘು.
ಏನ್ ನೆನ್ಪು ಬಂತು?
ಏನಂದ್ರೆ ಇಲ್ಲಿ ಬೆಂಗಳೂರಿಂದ ಒಳಗ ಕುಂಬಳಗೋಡದಲ್ಲ, ಕುಂಬಳಗೋಡಿಂದ ಒಂದು 3-4 ಕಿಲೋಮೀಟರ್ ಒಳಗಡೆ ಹೋದ್ರ ಕೆಂಚನಪಾಳ್ಯ ಅಂತೇಳಿ ಒಂದು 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 ಹಳ್ಳಿ ಬರುತ್ತಲ್ಲಿ ಚಿಕ್ಕದಾಗಿ.
ಹೌದು ಹೌದು, ಹಾ ಹೌದು.
ಆ ಹಳ್ಳಿಯಲ್ಲಿ ಏಕ್ತಾರಿ ರಾಮಯ್ಯ ಅಂತ ಹೇಳಿ ಒಬ್ರು ಇದಾರೆ.
ಹೆಸರು ಕೇಳಿದೀನಿ ನಾನು, ಮೊನ್ನೆ ಒಂದು ಕಾರ್ಯಕ್ರಮದಲ್ಲಿ ನೋಡಿದೀನಿ ಅವ್ರನ್ನ.
ಹೌದಲ್ಲ, ನೀವು ಕೇಳಿರ್ತೀರಿ.
ಹಾ ನೋಡಿದೀನಿ, ತಂಬೂರಿ ಎಲ್ಲ ತಗೊಂಬಂದಿದ್ರು.
ಹಾ ಹೌದೌದು. ಅವರು ತಂಬೂರಿ ಹೆಂಗ್ ತಯಾರ್ ಮಾಡ್ತಾರ, ಮತ್ತೆ ಅವರು ತುಂಬಾ ಏನೇನೋ ಇನ್ಸ್ಟ್ರೂಮೆಂಟ್ ಬಹಳ ರೆಡಿ ಮಾಡ್ತಾರಂತ್ರಿ ಅವ್ರು. ಈ ಜಾನಪದಕ್ಕೆ ಸಂಬಂಧಪಟ್ಟು ಎಲ್ಲ ರೆಡಿ ಮಾಡ್ತಾರಂತ್ರಿ.
ಹೌದೌದು ಹೇಳಿದ್ರು ಅವ್ರು ಸಿಕ್ಕಾಗ.
ಅದೊಂದ್ಸರಿ ನೋಡ್ಕೊಂಬರೋಣ. ಹಾ, ನಡ್ರಿ ಹೋಗ್ಬರೋಣ.
ನೋಡ್ಕೊಂಬರೋಣ ಖಂಡಿತ, ಹೋಗೋಣ ಹೋಗೋಣ.
ಹಾ ನಡಿ. ನಾ ತಂಬೂರಿ ಸ್ವರ ಬರದೆ ಬಾರಿಸದಿರು ತಂಬೂರ.
ತಂಬೂರಿ ಸ್ವರ ತಂಬೂರಿ.
ಇಲ್ಲೇ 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 ನಿಂದ್ರಿ. ಎಲ್ಲಿ ಹೋಗ್ತೀರಿ? ಇದೆ ಇದೆ ಅಂತ ಕಾಣಿಸ್ತಲ್ಲ, ನೋಡೋಣ ಇರ್ರಿ.
ಹೌದು, ಇಲ್ಲೇ ಇಲ್ಲೇ
ಎಲ್ಲಿ ಎಲ್ಲಿ ಕೇಳೋಣ ಬರ್ರಿ ಕೆಳಗಡೆ.
ಕೆಳಗಡೆ ಸರ್.
ಕೆಂಚನ ಪಾಳ್ಯ. ಓ, ಕೆಂಚನ ಪಾಳ್ಯ ಇಲ್ಲಿ ಐತ್ ನೋಡ್ರಿ ರಾಘು, ಬರ್ರಿ.
ಹೌದೌದು, ಹಾ ಹೇಳಿ ಸರ್.
ಅಂಗನವಾಡಿ ಕೇಂದ್ರ ಕೆಂಚನ ಪಾಳ್ಯ, ಇದೇ ಕೆಂಚನ ಪಾಳ್ಯ.
ಹಾ ಇದೆ ಇದೆ.
ಈಗ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡೋಣ. ಹೆಂಗ್ ಕಾಂಟ್ಯಾಕ್ಟ್ ಮಾಡೋದು? ಇಲ್ಲಿ ಯಾರಿಗಾರ ಕೇಳೋಣ.
ಅಲ್ಲ, ಅವ್ರ ನಂಬರ್ ಇದ್ರೆ ಕಾಂಟ್ಯಾಕ್ಟ್ ಮಾಡಿ.
ಹಂಗಾರ ಗಾಡಿ ಸೈಡ್ಗೆ ಹಾಕ್ಬಿಡ್ರಿ ಇಲ್ಲಿ.
ಹಾ ಸರಿ, ಅಷ್ಟು ಮಾಡೋಣ ಬಿಡಿ.
ಹಾಕ್ಬಿಡ್ರಿ ಪಟ್ನ. ಅಣ್ಣ, ಇಲ್ಲಿ ಏಕ್ತಾರಿ ರಾಮಾಯಣ ಅವರು ಕುಟೀರ ಇಲ್ಲಿ ಇದಾ? ಓ, ಇದೆ ಅಂತ್ರಿ, ಬರ್ರಿ ಹೋಗೋಣ.
ಹಾ ಸರಿ.
ಓಕೆ ರೀ.
ಅಂದ್ರೆ ಭಾಳ ಇದಿರೋದು ನೋಡ್ರಿ, ಏನಿದ್ರು ಚೆನ್ನಾಗಿ ಮಾಡ್ತಾನಂತ, ಏನ್ ಮಾಡಿದ್ರು.
ಬಾಳ ಚೆನ್ನಾಗ್ ಮಾಡ್ತಾರ್ರಿ, ಒಳ್ಳೆ ಕಲಾವಿದರು ಬೆಳಿಬೇಕು. ಇದೆ ನೋಡ್ರಿ ಕುಟೀರ.
ಬಿಲ್ಪತ್ರಿ ಗಿಡ ಅವೆಲ್ಲ ಚೆನ್ನಾಗಿ ಮಾಡ್ಯಾರಲ್ರಿ.
ಓ, ಬಿಲ್ಪತ್ರ ಗಿಡ. ರಾಮಯ್ಯ ಅವ್ರೆ ನಮಸ್ತೆ.
ನಮಸ್ಕಾರ.
ಶರಣು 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 ಬನ್ನಿ ಸ್ವಾಮಿ.
ನಿನ್ನ ಹುಡ್ಕೊಂಡ್ ಬಂದ್ವಿ ಅಲ್ಲಿಂದ ಕುಂಬಗೋಡಿಂದನ.
ಸ್ವಾಮಿ
ಏನು ಇದೆಲ್ಲ ನೀವು ಎಲ್ಲ ತಂಬೂರಿ ಎಲ್ಲ ರೆಡಿ ಮಾಡ್ತೀರಿ?
ಗುರುವೇ, ಇದು ಈ ಏಕತಾರಿ, ತಂಬೂರಿ, ಕಿನ್ನೂರಿ, ಏಕನಾದ, ಕಿನ್ನೂರಿ, ಆಮೇಲೆ ಪುಂಗಿ, ಈ ಒಂದು 25 ವಾದ್ಯಗಳನ್ನ ತಯಾರು ಮಾಡಿ ಈ ನಾಡಿಗೊಂದು ಪರಿಚಯ ಕೊಟ್ಟಿದ್ದೀನಿ ಸ್ವಾಮಿ.
ಓ ಹಾ ಹಾ,
ಏಕೆಂದ್ರೆ ಈ ಕರ್ನಾಟಕದಲ್ಲಿ ಏಕತಾರಿ ರಾಮಯ್ಯ ಅಂದ್ರೆ ಈ ವಾದ್ಯಗಳನ್ನು ತಯಾರು ಮಾಡಿ ಮೂಲೆ ಗುಂಪು ಇರೋದು ಇದೊಂದೇ ಜಾಗ ಕರ್ನಾಟಕದಲ್ಲಿ.
ಹೌದಲ್ಲ, ಬಹಳ
ಸಾವಿರಾರು ಜನ ವಿಷಯ
ವಿಶೇಷವಾದ ವ್ಯಕ್ತಿ ನೀವು ನಮ್ಮ ಕರ್ನಾಟಕದಲ್ಲಿ.
ಏನೋ ಎಲ್ಲ ಹೇಳ್ತಾರೆ, ನಾನು ಹೇಳ್ಕೊಳೋದಲ್ಲ.
ಏಕ್ತಾರಿ ಇವೆಲ್ಲ ನೋಡ್ರಿ, ಈ ತರದು ಎಲ್ಲ ಕಾಯಿಗಳು
ಪುಂಗಿ
ಇವೆಲ್ಲ ಏನ್ ಎಲ್ಲಿ ನೀವೇ ಬೆಳಿತೀರಲ್ಲ ಇವು?
ನಾವೇ ಬೆಳಿತೀವಿ.
ಹಾ ಹಾ ಹಾ, ಇದು ಪುಂಗಿಕಾಯಿ.
ಇದು ಪುಂಗಿ ಕಾಯಿ ಅಂತ ಅಂದ್ರೆ ಹಾವು ಹಾವಾಡೋರು ಹಿಂದಿನ ಕಾಲದಲ್ಲಿ ಹಿಡಿತಾ ಇದ್ರು, ಈಗೆಲ್ಲ ಮರೆಯಾಗ್ಬಿಟ್ಟಿದೆ
ಓ ಹಾ ಹಾ ಹಾ,
ಇಲ್ಲ ಹಳ್ಳಿಗಳಲ್ಲಿ ನೋಡಿದ್ವಿ, ಆ ಹಳ್ಳಿ
ಸ್ವಾಮಿ. ಹಳ್ಳಿಗಳಲ್ಲಿ ಹಾವಾಡು ಹಾವು ಹಿಡಿಯೋರು. ಈ ಕಡೆ ಈ ಕಡೆ ಈ ಕಡೆ.
ಈ ಕಡೆ ಹೋಗ್ಬೇಕಾ?
ಹಾ ಹಾ
ವಾ, ಸೂಪರ್. ಹಾ,
ಈ ತರ ವಾದ್ಯಗಳು ಮರೆಯಾಗ್ಬಿಟ್ಟದೆ ಇವತ್ತಿನ ದಿವಸ. ನಾಗಿನ ಹಾವುಗಳು.
ಓ ಸೂಪರ್.
ಈ ತರ ಬೆಳೆದು ಈ ನಾಡಿಗೆ ಒಂದು ಪರಿಚಯ ಕೊಡ್ತಾ ಇದ್ದೀನಿ ಸ್ವಾಮಿ.
ಬಹಳ ಗ್ರೇಟ್ ನೀವು. ನಮ್ ಕರ್ನಾಟಕದಲ್ಲಿ ಇಂಥ ಒಂದು ಜನಪದ ಕೆಲವೊಂದು ಇನ್ಸ್ಟ್ರೂಮೆಂಟ್ ಎಲ್ಲ ನೀವು ರೆಡಿ ಮಾಡ್ತಿರಲ್ಲ, ನೀವೇ ಸ್ವತಃ ತಯಾರು ಮಾಡಿ ಇದ್ ಮಾಡ್ತಿರಲ್ಲ?
ಸ್ವಾಮಿ, ಈಗ ಯಾವ್ದಾದ್ರು ಒಂದು ಇನ್ಸ್ಟ್ರುಮೆಂಟ್ ಮಾಡ್ಬೇಕು ಅಂದ್ರೆ ಅದು ನಿದ್ದೆನೆ ಬರಲ್ಲ, ಅದ್ ಮಾಡಿ ರೆಡಿ ಮಾಡಿ ಇಡಗಂಟ.
ಹ್ಮ್. ಓ ಹ್ಮ್ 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 ಹ್ಮ್.
ಈಗ 20ಕ್ಕೂ ಹೆಚ್ಚು, 25ಕ್ಕೂ ಹೆಚ್ಚು ಮೂಲವಾದ್ಯಗಳವೆ ಇಲ್ಲಿ
ಸರ್ಕಾರದಿಂದ ಜಾನಪದ ಲೋಕಕ್ಕೆ ಎಲ್ಲಾನು ಸಹಕಾರ ಇದೆಯಲ್ಲ, ತಮ್ಗೇನು ಸಿಕ್ಕಿಲ್ವ ಒಂದು ಇದುವರೆಗೂ?
ಸ್ವಾಮಿ. ನಮ್ಗೇನು ಸಿಕ್ಕಿಲ್ಲ, ಈಗ ಗುರ್ತಿಸ್ತಾವ್ರೆ.
ಹಾ ಹಾ.
ಆದ್ರೂನು ನಮ್ಗೇನ್ ಸಿಕ್ಕಿಲ್ಲ ಅಂದ್ರೆ ನಮ್ಗ್ ಸಿಕ್ಕಿದ್ರು ಹೋಗ್ಲಿ, ಇದನ್ನ 4 ಜನಕ್ಕೆ ಹಬ್ಬಿಸ್ಬೇಕಾಗಿತ್ತು ಅವ್ರು.
ಓ
ಇದನ್ನ ತಯಾರು ಮಾಡೋದು ಇವಾಗ ನನ್ ತಲೆ ಒಂದ್ ತಲೆ ಹೋಗ್ಬಿಡ್ತು ಅಂದ್ರೆ ಯಾರು ಮೂಸಲ, ಎಲ್ಲ ಹೆಣ್ಣು ಒಣ್ಣು ಮಣ್ಣಿಗೆ ಹೊಡೆದಾಡ್ಕೊಂಡ್ ಸಾಯ್ತಾರೆ ಈ ಪ್ರಪಂಚ.
ಹ್ಮ್
ಹೆಣ್ಣು ಒಣ್ಣು ಮಣ್ಣಿಗೆ ಈ ಒಂದು SLC ಓದು ಸಾಕು, ಈ MLAಗಳು ಮಿನಿಸ್ಟರ್ಗಳ ಜೊತೆಲಿ ಸೇರ್ಕೊಂಡು ಎಲ್ಲ ಪುಡಾರಿತನ ಮಾಡ್ಕೊಂಡು ಬರೀ ಆಗುವಾದ ಕೆಲ್ಸನೇ ಅಡ್ಡದಾರಿಗೆ ಹಿಡಿದ್ಬಿಟ್ಟವ್ರೆ ರಾಜಕೀಯ ಒಳಗೆ.
ಹ್ಮ್. ನಿಜ ನಿಜ ನಿಜ.
ಈ ಮೂಲ ಪದಗಳು ರಾಗಿ ಬಿಸು ಪದ, ಸೋಪಾನ ಪದ, ಗೀಗಿ ಪದ, ಆಮೇಲೆ ಈ ಮೂಲ ಪದಗಳು ಏನೇನವೋ ಎಲ್ಲ ಮರೆಯಾಯ್ತಾ ಇದೆ ಇವತ್ತು.
ವೀಕ್ಷಕರೇ, ರಾಮಯ್ಯ ಅವರು ಹೇಳ್ತಕ್ಕಂತ ಮಾತು ಎಷ್ಟು ಸತ್ವ ಬರೀತದಂತಂದ್ರ, ಅವ್ರು ಹೇಳಕತ್ತಾರ ಏನು ಅಂತಂದ್ರ, ಈ ಮೂಲ ಜಾನಪದ ಕೆಲವೊಂದು ಕಲೆಗಳು, ಕೆಲವೊಂದು ಜಾನಪದನ ಉಳಿಸ್ತಕ್ಕಂತ ವ್ಯವಸ್ಥೆಗಳು ಇಲ್ಲ ಅಂತ ಹೇಳಕತ್ತಾರ. ಈಗಿನ ಯುವಕರೆಲ್ಲ, ಕೆಲವೊಬ್ರು ಎಲ್ಲ ಯುವಕರಂತ ಅಷ್ಟೇ ಅಲ್ಲ, ಎಲ್ಲಾರು ಈಗ ವಯಸ್ಸಾಗಿರೋರು ಕೂಡ ಈ ಜಾನಪದನ ಮರ್ತ್ ಬಿಡ್ಲಾಕತ್ತಾರ ಜನ.
ಎಲ್ಲರೂ
ಈ ಮೊದಲೆಲ್ಲ ಇತ್ತು ಸೋಬಾನ ಪದ ಅವೆಲ್ಲ. ಈಗ ಯಾರು ನಮ್ಮ ತಾಯಿ ಅಂದ್ರೆ ಈಗ ಸೋಬಾನ್ ಪದ ಆಡ್ರಿ, ಜಾನಪದ ಆಡ್ರಿ ಅಂದ್ರೆ ಯಾರಿಗೂ ಬರಲ್ಲ.
ಅಯ್ಯೋ
ಮುಂಚೆ ಎಲ್ಲ ನಮ್ಮ ಅಜ್ಜಿಯವ್ರ ಕಾಲದಾಗ ಇತ್ತದು, ಎಲ್ಲಾರು ಆಡ್ತಿದ್ರು, ಜಾನಪದ ಆಡ್ತಿದ್ರು. ನಮ್ಮ ಅಜ್ಜಿ 1000 ಪದಗಳು ಆಡ್ತಿಳಂತೆ.
ಶಿವ ಶಿವ.
1000 ಪದ, ಈ ಯಾವ ಎಲ್ಲ ಸೋಬಾನ ಪದ, ಈ ಜೋಗುಳ ಪದ, ಅಂತಿ ಪದ ನಮ್ಮ ಅಜ್ಜಿ ಆಡ್ತಿದ್ರಂತೆ.
ಜೋಗಳ ಪದ, ಅಂತಿ ಪದ, ಅಯ್ಯೋ ರಾಮ ರಾಮ.
ಅವೆಲ್ಲ ಕೇಳಿದಾಗ ನಮಗೊಂಥರ, ಈಗ ನಮಗ್ 1 2 3 ಹಾಡು ನೆನಪಲ್ಲಿ ಇಟ್ಕೊಳ್ಳೋದೇ ಕಷ್ಟ ರಾಗು. ಆ ಒಂದು ಇದ್ರನು ಹೆಂಗ್ ಇಟ್ಕೊಂತಿದ್ರಂತ.
ಅಂತಲ್ಲಿ ಸಾವಿರ ಹೆಂಗ್ ನೆನ್ಪಿಟ್ಕೊಂಡು ಆಡಿ ಅವರೆಲ್ಲ.
ಅದು ಮೂಲ ಪದದವರು ಮೂಟೆಗಟ್ಲೆ ಪದಗಳು ಇರ್ತವೆ ಸರ್ ಆ ಕಾಲದವ್ರಿಗೆ.
ಹಾಗೆ ಹಾ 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 ಹಾ. ಅದಕ್ಕೆ ಈಗ ರಾಮಯ್ಯ ಅವ್ರು ಹೇಳ್ತಕ್ಕಂಥದ್ದು ಏನು ವಿಷಯಪ್ಪ ಅಂತಂದ್ರೆ, ಇದು ಜಾನಪದ ಉಳಿಸ್ರಿ, ಜಾನಪದ ಕ್ಷೇತ್ರನ ಸ್ವಲ್ಪ ಬೆಳೆಸ್ರಿ ಅಂತ ಹೇಳಿ ಅವರು ಒಂದು ಜಾಗೃತಿ ಹೇಳಾಕತ್ತಾರ ನಮಗೆಲ್ಲ.
ಅಷ್ಟೇ ಸರ್, ಬೆಳೆಸ್ರಿ. ಈಗ
ನಾವು ಕೇಳೋಣ, ಇನ್ನು ಹೆಚ್ಚಿನ ವಿಷಯ ಅವ್ರ ಕಡೆಯಿಂದ ತಿಳ್ಕೊಳ್ಳೋಣ ನಾವು. ಇವೆಲ್ಲ ಈ ಕುಟೀರ ಒಂಥರ ಭಗವಂತ ಏನು ಇಲ್ಲೇ ಶಿವನೇ ತಾಂಡವಾಡದಂತ ಜಾಗ ಕಾಣಿಸ್ತಲ್ಲ ರಾಘವ.
ನಿಜ ನಿಜ
ಮೂಲ ಜಾನಪದ ನಕ್ಷತ್ರಗಳು ಸರ್ ಇವೆಲ್ಲ ಮರಿಯಾಗಿ ಸರ್.
ತಂಬೂರಿ, ಈ ತಂಬೂರಿ ಅದಲ್ಲ, ಇದು ಸಾಕ್ಷಾತ್ ಶಿವನೇ ನೋಡಿಸ್ತಿದ್ನಂತಲ್ಲ, ಸತ್ಯನಾ?
ಇದು ತಂಬೂರಿ ಅಲ್ಲ ಸರ್, ಇದು ಏಕತಾರಿ ಅಂತ.
ಹಾ ಹಾ. ಓ, ತಂಬೂರಿ ಅಂದ್ರೆ ಅದೇ ಯಾವ್ದು?
ತಂಬೂರಿ ಅಂದ್ರೆ 4 ತಂತಿ ಇರತಕ್ಕಂಥ ತಂಬೂರಿ.
ಓ, ಅದು ಬೇರೆ, ಅದು ಅದಕ್ಕೆ
ಆಮೇಲೆ ಏಕತಾರ ಬೇರೆ, ಏಕನಾದ ಬೇರೆ, ಇದು ಏಕತಾರಿ. ಇದು ಶಿವನೇ ನಾಟ್ಯವಾಡಿದಾಗ ಅನ್ನೋದೇ ಅಲ್ಲ. ಈ ಲೋಕದಲ್ಲಿ ಆದಿ ಕಾಲದಲ್ಲಿ, ಆದಿ ಕಾಲ ಅಂತ್ಯಕಾಲದಲ್ಲಿ ಕಲಿಯುಗದ ಸ್ಟಾರ್ಟ್ ಆಗ್ತಾಕ್ಲಿಂದನೂ ಈ ಏಕತಾರಿ ಈ ತಲೆಬೇರೆ ಆಗಿ ಬಂದಿದೆ. ಯಾರು ಸಾಧು ಸಂತರುಗಳು, ಮಠಾಧೀಶರುಗಳು, ಜ್ಞಾನಿಗಳು, ಈ ಒಳ್ಳೊಳ್ಳೆ ಜ್ಞಾನಿ ಸಾಧು ಸಂತರುಗಳೇ ಇದನ್ನ ತಗೊಂಡು ಮಠ ಮಠಗಳಲ್ಲಿ ಗವಿಗಳಲ್ಲಿ ಹಿಂದೆ ಸಾವಿರಾರು ವರ್ಷಗಳ ಹಿಂದಿನ ಪಾಂಡವರ ಕಾಲದಾಗೇನೆ ಇದನ್ನ ತಯಾರಾಯ್ತು. ಆ ಗವಿ ಘೋಷಣೆಗಳೆಲ್ಲ ಈ ಇವರು ಏನೋ ಸಾಧು ಸಂತರುಗಳು ಇದನ್ನ ನುಡ್ಸ್ಕೊಂಡು ತತ್ವಪದಗಳು ಹಾಡ್ಕೊಂಡು ಸಾವಿರಾರು ನೂರಾರು ತತ್ವಪದಗಳು, ದಾಸರುಗಳು, ಕನಕದಾಸರು, ಪುರಂದರದಾಸರು, ಏಕದಾಸರು, ಕಬೀರದಾಸರು, ಇವರೆಲ್ಲ ಇದರಲ್ಲೇ ಒಂದು ತಂತಿ, ಒಬ್ನೇ ಭಗವಂತ ಜಗತ್ತಿಗೆ ಈ ತಂತಿ ಒಳಗೆ ನುಡಿಸ್ಕೊಂಡು ಇವತ್ತು ಲಕ್ಷಾಂತರ ಸಾವಿರಾರು ಆ ಗೀತೆಗಳನ್ನ ತತ್ವಪದಗಳನ್ನ ಬಿಟ್ಟೋಗಿರೆ ನಮ್ಗೆ.
ಇದು ಇವೆಲ್ಲ ತಯಾರು ಮಾಡ್ತಾರಲ್ಲ ನೀವೆಲ್ಲ ಇನ್ಸ್ಟ್ರೂಮೆಂಟ್ಗಳು, ಇವನ್ನ ನೀವು ಮಾಡ್ತಾ ಇದ್ದ ನಿಮ್ಮ ಪುರಾತನರು, ನಿಮ್ಮ ವಂಶಸ್ಥರು ಯಾರಾದ್ರೂ ಮೊದಲಿಂದ ಮಾಡ್ಕೊಂಡ್ ಬಂದಿದ್ರ? ಇದು
ಒಳ್ಳೆ ಪ್ರಶ್ನೆ ಸರ್. ಇದು ನಮ್ಮ ತಾತ ಕೆಂಚಪ್ಪಾಜಿ ಅಂತಾರೆ ಇದ್ರು. ಆ ಕೆಂಚಪ್ಪಾಜಿ ನಮ್ ತಾತನ ಹೆಸರನ್ನೇ ಈ ಕೆಂಚಿನ ಪಾಳ್ಯ ಅಂತ ಕರೀತಾ ಇದ್ದಾರೆ.
ಓ, ಈ ಪಾಳ್ಯ ನಿಮ್ ತಾತನ ಹೆಸರು.
ಪಾಳ್ಯ. ನಮ್ ತಾತನ ಹೆಸರು ಕೆಂಚಪ್ಪ ಅಂತ, ಕೆಂಚಿನ ಪಾಳ್ಯ ಅಂತ ಅವ್ರ ಹೆಸರಲ್ಲೇ. ನಮ್ ತಾತನ ಏಕತಾರಿ ಇತ್ತು.
ಅಂದ್ರ ಅವ್ರ ಈ ತರ ತಯಾರ್ ಮಾಡ್ತಿದ್ರ
ಇಲ್ಲ ಇಲ್ಲ, ಆ ಇಟ್ಕೊಂಡಿದ್ರು, ಇಟ್ಕೊಂತಿದ್ರು ಅಷ್ಟೇ.
ಬಟ್ ಇದನ್ನ ಯಾರ್ ಮಾಡಕ್?
ಈಗ ಅವರು ಈ ಸಿಲಿಂಡರ್ ಕುಡ್ದ್ಬಿಟ್ಟು ಬಂದ್ಬಿಟ್ಟು ಮನೆಗಳಲ್ಲಿ ಕೆಲಸ ಮಾಡಿ ಮೈನೋವಿಗೆ ಈ ಸಿಲಿಂಡರ್ ಕುಡ್ಕೊಂಡು ಬಂದ್ಬಿಟ್ಟು ಮನೆಯಲ್ಲಿ ಮಕ್ಕಳನ್ನೆಲ್ಲ ನೋಡಿ ಹಿಂಗ್ ಮಕ್ಕಳನ್ನೆಲ್ಲ ಕೂರ್ಸ್ಕೊಂಡು ರಾಮ್ ಭಜನೆ ಮಾಡ್ತಾ ಇದ್ರು, ತತ್ವಪಗಳು ಹಾಡ್ತಾ ಇದ್ರು ನಮ್ ತಾತರು.
ಸರಿ ಬರ್ತಾರ.
ಆವಾಗ ಇದೊಂದು ಏಕತಾರಿ ನಮ್ಮ ಮನೇಲಿ ಗೂಟದಲ್ಲೇ ತಗ್ಲಾಕೊಂಡು ತುಂಬಾ ಹಳೇದಾಗ್ಬಿಟ್ಟಿತ್ತು. ನಾನ್ ಬುದ್ಧಿ ಬಂದ್ಮೇಲೆ ಇದು ಸಿಕ್ತು ಇದು ನನಗೆ. ಆ ಸಿಕ್ಕದ್ಮೇಲೆ ಏಕತಾರಿ ನಿಜ ನನ್ನ ಜ್ಞಾಪಕ ಇಲ್ಲ, ಹಿಂದಿನ ಕಾಲದಲ್ಲಿ ಇದು ಜ್ಞಾಪಕ ಅದನ್ನ ತೆಗ್ದಿ ಅದನ್ನೇ ರೆಡಿ ಮಾಡಿ ಅದು ಹೋಗ್ಬಿಟ್ಟಿತ್ತು. ಅದನ್ನೇ ಒಂದ್ ಕನ್ಸಿತ್ತು ಸರ್ ನಮ್ ತಾತರು ಮಾಡ್ತಾ ಇದ್ದಿದ್ದು.
ಅದನ್ನ ನೀವು ಮಾಡಕ್ ಶುರು ಮಾಡಿದ್ರಿ.
ಈಗ ಅದೆಲ್ಲ ಆದ್ಮೇಲೆ ಮತ್ತೆ ಎಲ್ಲಾ ಕಡೆನೂ ಎಲ್ಲಿ ನೋಡಿದ್ರು ತಂಬೂರಿನೇ ಇಲ್ಲ, ತಂಬೂರಿನೂ ಇರಲ್ಲ, ಏಕತಾರಿಕಿನೂ ಇಲ್ಲ, ಯಾವ ಪದಾರ್ಥನೂ ಸಿಗ್ತಾ ಇಲ್ಲ ಹಳೆ ವಾದ್ಯಗಳು. ಮೊನ್ನೆ ಒಂದು 30 ವರ್ಷಗಳ ಹಿಂದೆ ಇದೊಂದು ಪತ್ತೆ ಆಯ್ತು. ಇದೊಂದು 20 ವರ್ಷಗಳ ಹಿಂದೆ ಇದೊಂದು ಸ್ವಾರೆ ಬೀಜ ಮಾಮೂಲಿ ನಮ್ಮ ಮನೆ ಮುಂದೆ ಹೆಂಗ್ ಬಂದು ಉಟ್ಕೊಂತ ಮಾಯವಾಗಿ ಗೊತ್ತಿಲ್ಲ.
ಓ, ನಿಮ್ ಮನೆ ಮುಂದೆ?
ಮನೆ ಮುಂದೆನೆ ಉಟ್ಕೊಂತು ಒಂದೇ ಅದಾಗದೆ ನಾನು ಹಾಕ್ಲೇ ಇಲ್ಲ, ಇದ್ರ ನಾಟಿ ಮಾಡ್ಲೇ ಇಲ್ಲ.
ಅದಾಗಿ ಅದು.
ಆ ಶಿವ ಅದೆಲ್ಲಿಂದ ತಂದ್ಬಿಟ್ನೋ ಆ ಬೀಜನ ನೋಡ, ಆ ಬೀಜನ ಮನೆ ಮುಂದೆ ಹುಟ್ಟಿತ್ತು, ಒಂದ್ ಎರಡು ಎಲೆ ಬಂದಿತ್ತು. ಅದೇನೋ ಮಾಮೂಲಿ ಉದ್ದ ಸ್ವಾರೆ, ನಾವ್ ತಿನ್ನೋ ಸ್ವಾರೆ ಅನ್ಬಿಟ್ಟು ಏನ್ ಮಾಡ್ದೆ, ಅದನ್ನ ಅಂಬು ಕಟ್ಟಿ ಮ್ಯಾಲೆ ಮನೆ ಮೇಲ್ಕೆ ಬಿಟ್ಟೆ ಸರ್. ಅದು ಬಿಟ್ಟಾದ್ಮೇಲೆ ಗೊಬ್ಬರ ಗೋಡ ಹಾಕೊಂಡು ಅದನ್ನ ನೀರು ಇಟ್ಕೊಂಡಿದ್ದೆ. ಆಮೇಲೆ ನಾನು ಸಂಕ್ರಾಂತಿ ಹಬ್ಬದ ದಿವಸ ಮ್ಯಾಲ ಹತ್ ನೋಡ್ತೀನಿ, ಒಂದ್ ಗುಂಡಾದ ಸೊರೆ ದಬ್ಬಗ್ ಇದೇ ತರ ಗುಂಡುಗೆ ತಳ್ಳಾಗ್ಬಿಟ್ಟದೆ.
ಆವ ನನಗೆ ಜ್ಞಾಪಕ ಬಂತು, ನಮ್ಮ ತಾತನ ಕಾಲದಲ್ಲಿ ನೋಡಿದ್ದು ಸ್ವಾರೆ ಇವತ್ತು ಇಲ್ಲಿ ಕೊಟ್ಟನಲ್ಲ ಭಗವಂತ, ಇದು ಯಾವ ರೀತಿ ಕೊಟ್ಟ ನಮ್ಮ ಊರಿಗೆ, ನಮ್ಮನೆ ಹತ್ರ ಹಿಂಗ್ ಬಂದದೆ ಅಂತ ನನಗೆ ಆಶ್ಚರ್ಯ ಆಯ್ತು. ಅದನ್ನೇ ತಗೊಂಡೋಗಿ ಬಹಳ, ಯಾಕೆ ಮಾಣಿಕ್ಯ ಇದು ಮರೆಯಾಗಿರೋ ಮಾಣಿಕ್ಯ ಅನ್ಬಿಟ್ಟು ಕೊರ್ದು ಮಾಡಿ ಇದನ್ನೆಲ್ಲ ಮಾಡಿ ನಾನು ಕಲಿಬೇಕಲ್ಲ. ಒಬ್ಬ ಗುರುಗಳು ಒಬ್ರು ಕದ್ರಪ್ಪ ಮೇಷ್ಟ್ರು ಅಂತ ಇದ್ರು. ಸ್ವಾಮಿ ಸ್ವಾಮಿ ಈ ತರ ಒಂದು ತಂಬೂರಿ ಸ್ವಾರೆ ಮರೆಯಾಗಿರೋದು ಒಂದು ಬೀಜ ಹುಟ್ಬಿಟ್ಟದೆ, ಕಾಯಿದೆ, ಹೆಂಗ್ ಮಾಡೋದು ತಯಾರು ಮಾಡೋದು ಅಂತ ನಾನು
ಕೇಳ್ಕೊಂಬಂದ್ ನೋಡ್ರಿ ವೀಕ್ಷಕರೇ, ಹೆಂಗಿದೆ ಇದು.
ಕೇಳ್ಕೊಂಬಂದೆ.
ಒಂದು ಇವ್ರಿಗೂ ಗೊತ್ತಿಲ್ಲ ಅದು ಯಾವ ಬೀಜ ಅಂತೇಳಿ, ಮನೆ ಒಂದು ನಾಟಿದ್ದದು. ಭಗವಂತ ಇವರು ಈಗಲೂ ಇವ್ರ ಮನಸ್ಸಲ್ಲಿ ಇದನ್ನ ಮಾಣಿಕ್ಯ ಅಂದ್ರು, ಈಗ ಅವ್ರ ಬಾಯಿಂದ ಬಂದಂತ ಶಬ್ದ ಮಾಣಿಕ್ಯ ಅಂತ.
ಮಾಣಿಕ್ಯ ಅದ್ರಷ್ಟ
ಭಗವಂತ ನೋಡ್ರಿ ಅವ್ರ ಮನೆ ಮುಂದನೆ ಬೀಜ ಹಾಕಿ ಬೆಳೆಸದ, ಅದಾದ್ಮೇಲೆ ಇವ್ರ ಮನಸ್ಸಲ್ಲಿ ಇದನ್ನ ಮಾಣಿಕ್ಯ ಆಗಿ ಮಾಡ್ದ, ಇವ್ರ ಹೃದಯದಲ್ಲಿ ಇದು ಮಾಣಿಕ್ಯ ಆಗಿ ಕೂತು ಇವತ್ತು ಇಷ್ಟೊಂದು ತಂಬುರಿ ಸಾವಿರಾರು ಎಷ್ಟು ಜನರಿಗೆ ಹಂಚಿದ್ರು ಏನೋ.
ಸಾವಿರಾರು ತಂಬೂರಿ ಕರ್ನಾಟಕ ಜಿಲ್ಲೆ ಜಿಲ್ಲೆಗೂ ಬೀಜ ಕೊಟ್ಟು ಹಬ್ಸಿದೀನಿ ಸರ್.
ಮತ್ತೆ ಇವರು ದುಡ್ಡಿಗಾಗಿ ಬಹಳಷ್ಟು ಕಡಿಮೆ ಕೊಟ್ಟದ್ದು ಇವರು.
ಇಲ್ಲ
ಈ ಶಿಶುನಾಳ ಶರೀಫರ್ನ ಮೊದಲು ನಾವು ಕೇಳಿದ್ವಿ, ನೋಡಿಲ್ಲ ನಾವು. ಈಗ ಅವ್ರ ರೂಪ ಇಲ್ಲಿ ಕಾಣ್ತಾ ಇದೆ ಅಂತ ನನ್ಗನ್ಸ್ತಾ ಇದೆ. ರಾಘು, ನಿಮ್ಗೇನ್ ಅನ್ಸ್ಲಾಗ್ಯದ?
ಹಾ ಸರ್, ನನ್ಗ ಸಾಕ್ಷಾತ್ ಏನ ಕನಕದಾಸ ನೋಡಿದಂಗ ಆಯ್ತು
ಹೌದಲ್ಲ?
ಶಿವ ಶಿವ
ನೋಡ್ರಿ, ಒಬ್ಬೊಬ್ರು ಒಂಥರ ಕಾಣಿಸ್ತಾರ.
ನಿಜವಾಗ್ಲೂ.
ಅಂದ್ರೇನು, ಕನಕದಾಸರು ಅವ್ರು ನುಡ್ತಕ್ಕಂಥ ವಾದ್ಯಗಳನ್ನು ಇವ್ರು ತಯಾರು ಮಾಡ್ತಾರೆ ಇಲ್ಲಿ.
ಗುರುವೇ ಗುರುವೇ. 25 ವಾದ್ಯಗಳಿವೆ ಸರ್ ಸುತ್ತಮುತ್ತಲು, ಮೂಲ ಮಲೆ ಮರೆಯಾಗಿರುವ ವಾದ್ಯಗಳು.
ನೋಡ್ರಿ, 25 ವಾದ್ಯಗಳು. ಮತ್ತೆ ಅಷ್ಟೇ ಅಲ್ರಿ ವೀಕ್ಷಕರು, ಇಲ್ಲಿ ನೋಡ್ರಿ, ಇಲ್ಲಿ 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 ಶಿವನ್ ಇಷ್ಟೆಲ್ಲ ನೋಡ್ರಿ, ಅದ್ಭುತ ಇದು.
ಈ ಜ್ಯೋತಿರ್ಲಿಂಗಗಳು ಈ ಸಾವಿರಾರು ಜನಕ್ಕೆ ಆಧ್ಯಾತ್ಮಿಕದ ಕಡೆ ಆ ದೈವ ಒಬ್ಬನೇ, ಈ ಆಧ್ಯಾತ್ಮಿಕದಲ್ಲಿ ದೈವ ಒಬ್ಬನೇ ಅಂದ್ರೆ ಎಲ್ಲಾ ಭಾಷೆಯಲ್ಲೂ ಆ ಅಕ್ಕಿ ಅಂತ ಹೇಳ್ತಾರೆ.
ಹಾ,
ಒಂದೊಂದ್ ಭಾಷೆಯಲ್ಲಿ ಒಂದ್ ತರ ಇರ್ತದೆ, ಆದ್ರೆ ಒಂದೇ ಅಕ್ಕಿ ಒಂದೇ ಅಲ್ವಾ, ಒಬ್ಬನೇ ಪರಮಾತ್ಮ ಅಲ್ಲ.
ಹೌದು,
ಒಬ್ಬ ಪರಮಾತ್ಮ ಜೊತೆಗೆ ಹೋಗ್ಬೇಕು ಅಂದ್ರೆ ಆಧ್ಯಾತ್ಮ ಬಗ್ಗೆ ಯೋಗ ಧ್ಯಾನ ಮಾಡೋದು ಕಲ್ಸ್ಕೊಡ್ತಾರೆ ಇಲ್ಲಿ ಬ್ರಹ್ಮಕುಮಾರಿ ಸಂಸ್ಥೆಗಳಲ್ಲಿ.
ನಿಜವಾಗ್ಲು ನಿಜವಾಗ್ಲು
ಇವು ಲಿಂಗಗಳೆಲ್ಲ ನೀವೇ ತಯಾರು ಮಾಡ್ತೀರಾ?
ಇದನ್ನ ನಾವು ತಯಾರು ಮಾಡಿದ್ದು ಸರ್.
ನಮ್ಗ ಬಿಜಾಪುರ ಸಿದ್ದೇಶ್ವರ ಸ್ವಾಮೀಜಿಗಳಿದ್ರಲ್ಲ, ಎಷ್ಟೋ ಜನಕ್ಕೆ ತಮ್ಮ ಜ್ಞಾನವನ್ನ ಜನಗಳಿಗೆ ಧಾರೆ ಎರೆದಂತ ಮಹಾನ್ ಪುರುಷರವರು. ಅಂತವ್ರು ಸಾಲಲ್ಲಿ ಇವರು ಒಬ್ರು ಬರ್ತಾರೆ. ಯಾಕಂದ್ರ ಎಷ್ಟೋ ನೋಡ್ರಿ, ಅವ್ರ ಬಾಯಿಂದ ಬರ್ತಕ್ಕಂಥದ್ದು ಒಂದೇ, ಯಾವ ದುಡ್ಡು ಬರಲ್ದು ಏನು ಬರಲ್ದು, ಬರೇ ಅವ್ರು ಒಂದು ಭಕ್ತಿ ಭಾವ ಆಧ್ಯಾತ್ಮಿಕ ಇಂಥವೇ ಆ ವಿಚಾರಗಳು ಬರ್ಲಾಕೈತವ.
ಏನು ಒಂದು ಒಂದು ಕಿರಿ ಸೇವೆ
ಮತ್ತೆ ಜೊತೆಗೆ ಅವ್ರು ಕಾಯಕ ಅಂತ ಮಾಡ್ಕೊಂಡ್ಬಿಟ್ರ ನೋಡ್ರಿ, ಅದ್ಭುತ.
ಕಾಯಕ ಸರ್ ಇದು. ನನ್ನ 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 ನರ ನರ ನಾಣಿನೂ ಈ ಈ ತಂಬೂರಿ ವಾದ್ಯಗಳಾಗಿದೆ ಸರ್. ಇವತ್ತು ಇಡೀ ಜನ ಎಲ್ಲ ರಾಮಯ್ಯ ರಸ್ತೆ ರಾಮಯ್ಯ ರಸ್ತೆ ಯಾವ್ದು ಯಾವ್ದು ಅಂತ ಕೇಳ್ಕೊಂಬರ್ತಾರೆ. ಮೂರನೇ ನೋಡು ಏಕದಾರಿ ರಾಮಯ್ಯ ರಸ್ತೆ ಅಂತಾನೆ ಹೆಸರಾಯ್ತು.
ಇಲ್ಲ, ನಾವು ಬರ್ಬೇಕಾದ್ರೆ ಕುಂಬಳಗೋಡಿಂದ ಬಂದ್ವಿ, ಕೆಂಚನಹಳ್ಳಿ ಕೇಳಿದ್ವಿ.
ಡಾಕ್ಟರ್ ಸಿದ್ಧಲಿಂಗಯ್ಯನವರೇ ಹೆಸರಿಟ್ಬಿಟ್ಟು ಹೋಗ್ಬಿಟ್ರು. ಒಂದು ಕೇಳ್ಕೊಂಡೆ ಬಂದಿರಲ್ವಾ, ಸಾವಿರಾರು ಜನ ಕೇಳ್ಕೊಂಬರ್ತಾರೆ.
ಬಂದಾಗ ಅಲ್ಲಿ ಮರದ ಹತ್ರ ಒಂದಿಬ್ರು ಕುಂತಿದ್ರು, ಅವ್ರ ಹತ್ರ ಕೇಳಿದ್ವಿ, ಇಲ್ಲ ಇಲ್ಲೇ ಇದೆ ನೋಡಿ ಸರ್ ಹೋಗಿ ಅಂತಂದ್ರು ಅವರು.
ಹೌದು ಸರ್, ಹೌದು ಸರ್. ದಿನಾನಿತ್ಯ ಬರ್ತಾ ಇರ್ತಾರೆ ಸರ್, ತಗೊಂಡು ಹೋಗ್ತಾರೆ.
ತುಂಬಾ ಖುಷಿ ಆಯ್ತು ಸರ್ ನಿಮ್ ಭೇಟಿ ಮಾಡಿ.
ಅಯ್ಯೋ ಶಿವ ಶಿವ.
ನೋಡಿ ವೀಕ್ಷಕರೇ, ಇಲ್ಲಿ ನೋಡ್ರಿ, ಅವ್ರು ತಯಾರು ಮಾಡಿರ್ತಕ್ಕಂತ ಆ ಶಿವಲಿಂಗ ಇದು ಎಷ್ಟು ಚೆನ್ನಾಗಿದೆ ಅಂದ್ರೆ
ಶಿವಲಿಂಗ ಚೆನ್ನಾಗಿದೆ ಸರ್. ಇದೊಂದು ಮನಸ್ಸಿಗೆ ಸಂತೋಷ, ಆನಂದ, ರುದ್ರಾಕ್ಷಿ ಸರ್,
ರುದ್ರಾಕ್ಷಿ
ನೋಡೋದಕ್ಕೇನೆ ಮನಸ್ಸು ಅಷ್ಟೊಂದು ತೃಪ್ತಿ ಪಡ್ತೀವಿ.
ಸಂತೋಷ
ಇವ್ರು ಮನಸ್ಫೂರ್ತಿಯಾಗಿ ಮಾಡಿ ಇದಕ್ಕೆ ಎಷ್ಟು ಶ್ರಮ ವಹಿಸಿದಿರ ಗುರುಗಳೇ ನೀವು.
ಮಾಡಿದ ಸೇವೆಗೆ, ಜನ ಸೇವೆಗೆ, ನಾಡು ಸೇವೆಗೆ ಸರ್.
ಅಲ್ಲ, ಜನರಿಗೆ ಒಂದು ಸ್ಥಿರವಾದ ಮನಸ್ಸು ಕೊಡ್ಬೇಕಂತ ಅವ್ರು ಎಷ್ಟು ಪ್ರಯತ್ನ ಮಾಡ್ಲಾಕತ್ತಾರ ನೋಡ್ರಿ ರಾಘು.
ಪ್ರಾಮಾಣಿಕವಾಗಿ.
ಈ ಆಮೇಲೆ ಶಿವ ಶಿವ.
ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ಲಾಕತ್ರಿ ಗುರುಗಳೇ, ನಿಮ್ಗೆ ತುಂಬಾ ಒಳ್ಳೇದಾಗತ್ತೆ. ಆ ಭಗವಂತ ನಿಮ್ಗೆ ಯಾವಾಗ್ಲೂ, ಇದು ಸಾಮಾನ್ಯ ಸೇವೆ ಅಲ್ಲ, ಏನೆಲ್ಲಾ ಮಾಡೋರಿಗೆ ಭಗವಂತ ಏನೇನ ಕಾಪಾಡ್ತಾನಂತ.
ಹೌದು ಸರ್,
ನಿಮಗೆ ನಿಮ್ಮಂತ ಇಂಥ ಒಂದು ಒಳ್ಳೊಳ್ಳೆ ಒಂದು ನೀವು ಕೊಡ್ತಕ್ಕಂಥದ್ದು ಒಂದೊಂದು ಹೆಂಗದಂತಂದ್ರ ಪ್ರತಿಯೊಬ್ಬನಲ್ಲೂ ಆಧ್ಯಾತ್ಮಿಕ ವಿಚಾರಗಳು ಬರ್ಬೇಕು ಅವನು.
ಹೌದು, ಬೇಕು ಸರ್, ಬೇಕು. ಈ ಪಾಪ ತುಂಬೋಗ್ಬಿಟ್ಟಿದೆ ಪ್ರಪಂಚದಲ್ಲಿ.
ಹೌದೌದು. ಈ ತಂಬೂರಿನ ಯಾರ್ಯಾರು ಕೊಟ್ರ ಅವ್ರು ಇಟ್ಕೊಳ್ಳೋದಕ್ಕೂ ಹಿಂದೇಟ್ ಹಾಕ್ತಾರ ರಾಘು.
ಏಕತಾರೆ ಹಿಂದೇಟ್ ಹಾಕ್ತಾರೆ.
ಅಂತದ್ರೊಳಗ ಇವ್ರು ರೆಡಿ ಮಾಡಿ ಇನ್ನೊಬ್ರಿಗೆ ಆ ಜನ ಈಗ ಏನಾಗ್ಬಿಟ್ಟದ ರಾಘು, ಒಂದು ತಂಬೂರಿನ ಫೋಟೋಕ್ ಸೀಮಿತ ಮಾಡ್ಕೊಂತಾರ, ಇಲ್ಲ ಒಂದು ವಿಡಿಯೋ ಮಾಡ್ಕೊಳ್ಳೋದಕ್ಕ, ಒಂದು ರೀಲ್ಸ್ ಮಾಡ್ಕೊಳ್ಳೋದಕ್ಕ ಸೀಮಿತ ಮಾಡ್ಕೊಳ್ಳೋದ್ ಬಾರ್ದು ಅದು.
ಅಲ್ಲ,
ನಿಜವಾಗ್ಲು
ಈ ಸತ್ಯವಾಗಿ ಹೇಳ್ಬೇಕಂದ್ರ ಇದನ್ನ ಯಾವಾಗ್ಲೂ ಶಿವಸ್ಮರಣೆ, ಆಧ್ಯಾತ್ಮಿಕವಾಗಿ ನಾವು ಕೆಲವೊಂದು ತತ್ವ ಪದಗಳನ್ನ ಆಡ್ಕೊಂಡು ಇದನ್ನ ನುಡಿಸಿದ್ರ ಆ ಮನುಷ್ಯನಿಗೆ ಸ್ವರ್ಗನೇ ಸಿಗ್ಬೋದೇನಪ್ಪ.
ಹೌದಾ, ಇದು ನಾದ ಬಿಂದು ಖಂಡಿತ ಸರ್. ಅವ್ರು ಎಷ್ಟೇ ಮಾನಸಿಕ ಆಗಿರ್ಲಿ, ಇದು ಒಬ್ರು ಕೈ ಹಿಡಿದ್ರು ಅಂದ್ರೆ ಈ ಓಂಕಾರ ನಾದ ಬಿಂದು ಈ ಆತ್ಮನ ಸೆಳ್ಕೊಂಡೋಗಿ ಪರಮಾತ್ಮನೆಡೆಗೆ ಬಿಡ್ತಾ ಇರ್ತದೆ.
ಹ್ಮ್.
ನಮ್ಮಲ್ಲಿ ಎಷ್ಟು ಒಂದು ಮಾನಸಿಕ ಇದ್ರಿಗೂ ಎಲ್ಲ ಒಂದು ಮರ್ತೋಗ್ಬಿಡ್ತದೆ, ಏನು ಇದಾಯ್ತದೆ, ಒಳ್ಳೆ ಪ್ರೆಸ್ ಆಗ್ತದೆ ಈ ಮನಸ್ಸು.
ಮರ್ತೋಗ್ಬಿಡತ್ತೆ.
ಎಂತ ಹುಚ್ಚರುನು ರೆಡಿ ಆಗ್ಬೋದು.
ಒಟ್ನಲ್ಲಿ ರಾಮಣ್ಣವರೇ, ನೀವು ಒಟ್ಟಿನಲ್ಲಿ ಕಾಯಕದಲ್ಲಿ ಕೈಲಾಸ ಕಾಣ್ತಾ ಇದ್ದೀರಿ.
ಖಂಡಿತ ಸರ್, ನಾನು ಕಾಣ್ತಾ ಇದ್ದೀವಿ, ಕಾಣ್ಬೇಕು.
ನಿಜವಾಗ್ಲು
ಅಲ್ಲ, ನಂದೂನು ಮಡ್ಕೆ ಬೇಯ್ಬೇಕಿನ್ನ, ಇನ್ನು ಬೇಯೋದು ಎಷ್ಟೋ ಅದೇ, ಆದ್ರೂನು ಆದ್ರೆ ಆ ಲೈನಲ್ಲಿ ಇದ್ದೀನಿ ಗುರುಗಳೇ, ನಿಮ್ಮ ಒಂದು
ನಿಜವಾಗ್ಲು ಒಳ್ಳೇದಾಗ್ಲಿ.
ಇಲ್ಲ,
ಆಶೀರ್ವಾದದಿಂದ.
ತುಂಬಾ ತುಂಬಾ ಖುಷಿ ಆಯ್ತು
ಖಂಡಿತ ಗುರುಗಳೇ, ಇದು ನಾ ನಿಮ್ಮನ್ನ ನೋಡಿದಾಗ ಎಷ್ಟು ವಿಶೇಷ ಅನಿಸ್ತಾ ಇದೆ. ಇಲ್ಲಿ ನಾವು ಬಹಳ ದಿನದಿಂದ ನೋಡ್ಬೇಕಲ್ಲ ಅಂತಂದಾಗ ಈ ಎಷ್ಟೋ ಸರಿ ಬರ್ಬೇಕಂತ ನಾವು ಮನಸ್ಸು ಮಾಡ್ಕೊಂಡಿವಿ, ಬರಕ್ ಆಗಿಲ್ಲ.
ಹಾ ಸರ್, ಹೌದು ಸರ್, ಹೌದೌದು ಸರ್.
ಇವತ್ ನೋಡ್ರಿ, ಅದು ಈ ಮಾಸದಲ್ಲಿ, ಶ್ರಾವಣ ಮಾಸದಲ್ಲೇ.
ಈ ಸರ್, ಇಲ್ಲಿ ಯಾರು ಬರ್ತಾರೆ ಅಂದ್ರೆ ಜ್ಞಾನಿಗಳು, ನಿಮ್ಮಂಥವ್ರು, ಶರಣರು, ಶಿವಭಕ್ತರು, ಮಠಾಧೀಶರುಗಳು, ಒಳ್ಳೊಳ್ಳೆ ಜ್ಞಾನಿಗಳು ಮಾತ್ರ ಇಲ್ಲಿ ಬರೋಕ್ ಸಾಧ್ಯ ಗುರುಗಳೇ. ಈ ಕಟುಗರು ಕಳ್ಳರುಗಳು ಬರಕ್ಕಾಗಲ್ಲ, ಅವ್ರದ್ದು ಬೇರೆ ದಾರಿ ಇದೆ, ಬೇರೆ ದಾರಿ.
ಗುರುಗಳೇ. ನಾವು ಜ್ಞಾನಿಗಳಲ್ಲ, ತಮ್ಮನ್ನ ನೋಡಿ ಕೆಲವೊಂದಿಷ್ಟು ಪಾಲಿಸ್ತೀವಿ ಅಷ್ಟೇ.
ಅಯ್ಯಯ್ಯೋ, ಅಲ್ಲ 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 ಅಪ್ಪ,
ನಿಮ್ಮಂತ ಜ್ಞಾನವಂತರು ನೋಡ್ಬೇಕನ್ನೋ ಭಾಗ್ಯ ನಮಗಿತ್ತು, ನಮ್ಮ ಆಸೆ ಇತ್ತು. ಆ ಭಾಗ್ಯ ಇವತ್ ನಮಗ ಇದಾಯ್ತು, ಕಲ್ಪಿಸ್ದಂಗ ಆಯ್ತು.
ಇಲ್ಲ, ಆ ಮನ್ಸಿರೋರು ಆ ಜ್ಞಾನ ಇದ್ರೆ ಮಾತ್ರ ಆಗೋದು ಸರ್.
ಅಲ್ಲ
ತಮ್ಮ
ಇರೋದ್ರಲ್ಲಿ ಸಮಾಜಕ್ಕೆ ಒಂದ್ ಏನೋ
ಗುರುಗಳೇ, ನಿಮ್ಮಂತ
ಸಮಾಜಕ್ಕೆ ತಿಳಿಸೋಣ.
ತಿಳಿಸೋಣ, ನೀಡೋಣ.
ಮಹಾತ್ಮರು, ನಿಮ್ಮಂತ ಇಲ್ಲೋಡ್ರಿ, ನಿಮ್ಮಂತ ಮಹಾತ್ಮರು ಇಂತ ಒಂದು ಸತ್ಯ ಶರಣರೇ ನೀವು ಕೂಡ ಈಗ ನೋಡ್ತೀವಿ ಅನ್ನೋದು ಒಂದು ಭಾಗ್ಯ ನಮ್ಗೀಗ ನೋಡ್ಲಕೈತಿ ಅನ್ನೋದು ಒಂದು ಪುಣ್ಯ ನಮ್ದು.
ಸರ್, ಶಿವ ಶಿವ ಭಾಗ್ಯ ಅದ ಅದೇ ಅದ ಮಾಡ್ಲಕ್ಕಾಗ್ತದೆ. ಹೌದು ಸ್ವಾಮಿ.
ಗುರುಗಳೇ, ಒಂದು ಒಳ್ಳೆ ತತ್ವಪದ ನಮ್ ಕಿವಿಗೆ ಮುಟ್ಟಿಸ್ಬಿಡ್ರಿ.
ಸ್ವಾಮಿ ಹಾ ಆಗ್ಲಿ ಸ್ವಾಮಿ, ಖಂಡಿತ.
ಓಕೆ ಗುರುಗಳೇ.
ಇದು ಮೂಲ ತತ್ವಪದ, ಇದು ಯಾವ ಕ್ಯಾಸೆಟಲ್ಲೂ ಇನ್ನೂ ಬಂದಿಲ್ಲ.
ಹ್ಮ್. ಓ
ಸಾವಿರಾರು ವರ್ಷಗಳ ಕಾಲದ ಇದ್ದಿದ್ದು ನೋಡ್ರಿ, ಗುರುಮಕ್ಕಳು ಆಡ್ತಾ ಇರ್ತಕ್ಕಂಥದ್ದು.
ಹ್ಮ್ ಹ್ಮ್
ದೇವರು ತನ್ನೊಳಗೆ ಇರಬೇಕಾದರೆ ತನ್ನ ನಿಜವು ತಾನು ತಿಳಿಬೇಕಂತೆ ನೋಡಿ.
ಹ್ಮ್.
ದೇವರು ತನ್ನೊಳಗಿರಬೇಕಾದರೆ ತನ್ನ ನಿಜವು ತಾನು ತಿಳಿಯಬೇಕು. ದೇವರು ತನ್ನೊಳಗಿರಬೇಕಾದರೆ ತನ್ನ ನಿಜವು ತಾನು ತಿಳಿಯಬೇಕು. ತನ್ನ ನಿಜವು ತಾನು ತಿಳಿಯಬೇಕಾದರೆ ಸಕಲ ಸಂಶಯವೆಲ್ಲ ಅಳಿಯಬೇಕು. ಸಕಲ ಸಂಶಯವೆಲ್ಲ ಅಳಿಯಬೇಕಾದರೆ ಸಾಧನೆ ನಾಲ್ಕನ್ನು ಮಾಡಬೇಕು. ಸಾಧನೆ ನಾಲ್ಕನ್ನು ಮಾಡಬೇಕಾದರೆ ತಾರಕ ಗುಣ ಒಂದಿರಬೇಕು. ತಾರಕ ಗುಣ ಒಂದಿರಬೇಕಾದರೆ, ತಾರಕ ಗುಣ ಒಂದಿರಬೇಕಾದರೆ ಸಮೆದಮೆ ಶಾಂತಿಯೊಳಿರಬೇಕು. ದೇವಾರು ತನ್ನೊಳಗಿರಬೇಕಾದರೆ ತನ್ನ ನಿಜವು ತಾನು ತಿಳಿಯಬೇಕು.